ಶಲೋಮ್. ಇದನ್ನು ವೀಕ್ಷಿಸುತ್ತಿರುವಂಥ ಪ್ರತಿಯೊಬ್ಬರಿಗೂ ಸಮಾಧಾನವು, ಸಂತೋಷವು, ಕೃಪೆಯೂ ಉಂಟಾಗಲಿ. ದೇವರು ಈ ತಿಂಗಳಿನಲ್ಲಿ ನಿಮ್ಮೊಂದಿಗೆ ಮಾತನಾಡ್ತಿರುವಂಥ ಅದ್ಭುತವಾದಂಥ ಮಾತು. ನಾವು ಜೂನ್ ತಿಂಗಳಿಗೆ ಕಾಲಿಟ್ಟಿದ್ದೇವೆ, ಮಧ್ಯ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಅನೇಕರಿಗೆ ಕಳವಳ, ಅನೇಕ ವರ್ಷಗಳು ಕಳ್ಕೊಂಡೆ, ಅನೇಕ ತಿಂಗಳುಗಳು ಕಳೆದುಕೊಂಡೆ. ಮುಂದೆ ನನ್ನ ಜೀವಿತದಲ್ಲಿ ಹೇಗೆ ನಾನು ಮುಂದೆ ಹೋಗೋದು, ಹೇಗೆ ನಾನು ಮುಂದೆ ಸಾಗುವಂಥದ್ದು, ಹೇಗೆ ನನ್ನ ಜೀವನ, ಹೇಗೆ ನನ್ನ ಬದುಕು, ಹೇಗೆ ನನ್ನ ಬಿಸಿನೆಸ್, ಹೇಗೆ ನನ್ನ ಸೇವೆ, ಹೇಗೆ ನನ್ನ ಸಭೆ, ಹೇಗೆ ನನ್ನ ವಿಶ್ವಾಸಗಳು, ಇದರಲ್ಲಿಯೇ ಚಿಂತಾಕ್ರಾಂತನಾಗಿ ಮುಳುಗಿ ಹೋಗಿದೆಯಾ? ದೇವರು ನಿನ್ನೊಂದಿಗೆ ಮಾತನಾಡ್ತಾ ಇದ್ದಾರೆ. ಯೆಹೆಜ್ಕೇಲ 37:27ರಲ್ಲಿ ಬರೆದಿರುವ ಪ್ರಕಾರ, ಹೌದು, ನನ್ನ ವಾಸಸ್ಥಾನವು ಅವರ ಮಧ್ಯದಲ್ಲಿರುವುದು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು. ಪ್ರಿಯ ದೇವರ ಮಕ್ಕಳೇ, ದೇವರು ನಿಮ್ಮ ಮಧ್ಯದಲ್ಲಿ ವಾಸಿಸ್ತಾನೆ. ದೇವರು ನಿಮ್ಮೊಂದಿಗೆ ವಾಸಿಸ್ತಾನೆ. ನಿಮ್ಮ ಮಧ್ಯದಲ್ಲಿ ವಾಸಿಸುವಂತ ದೇವರು. ನೀನು ಮಧ್ಯ ವರ್ಷಕ್ಕೆ ಬಂದು ನಿಂತು ಅಧೋ ಗತಿಗೆ ಹೋಗ್ಬಿಡ್ತೀನೇನೋ, ನನ್ನ ಜೀವಿತ ಮುಗಿದೋಯ್ತೇನೋ, ಮುಂದೆ ಹೇಗಪ್ಪ ಅನ್ನುವಂಥ ಪರಿಶ್ರಮ, ಕಷ್ಟಗಳು, ಸಂಕಟಗಳಲ್ಲಿ ಹಾದು ಹೋಗ್ತಾ ಇರ್ಬೋದು, ಕಣ್ಣೀರುಗಳಲ್ಲಿ ಹಾದು ಹೋಗ್ತಾ ಇರ್ಬೋದು. ಭಯ ಪಡಬೇಡ. ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಮಧ್ಯದಲ್ಲಿ ವಾಸಿಸುವೆನು. ದೇವರು ನಿನ್ನ ಮಧ್ಯದಲ್ಲಿ ವಾಸಿಸಿದ್ರೆ ಸಾಕು. ನಿನ್ನ ಕುಟುಂಬದ ಮಧ್ಯದಲ್ಲಿ, ನಿನ್ನ ಬಿಸ್ನೆಸ್ ಮಧ್ಯದಲ್ಲಿ, ಸೇವಾ ಮಧ್ಯದಲ್ಲಿ ದೇವರು ಕೇಂದ್ರ ಬಿಂದುವಾಗಿ ವಾಸಿಸಬೇಕು. ಭಯಪಡಬೇಡ. ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಮಧ್ಯದಲ್ಲಿ ವಾಸಿಸುವೆನು. ಅವರು ವಾಸಿಸುವಾಗ ಅದ್ಭುತಗಳು, ಅವರು ನಿನ್ನ ಮಧ್ಯದಲ್ಲಿರುವಾಗ ಅತಿಶಯಗಳು, ಅವರು ನಿನ್ನ ಮಧ್ಯದಲ್ಲಿರುವಾಗ ಉನ್ನತ ಕಾರ್ಯಗಳು ನಡೆಯುವುದಕ್ಕೆ ಆಸ್ಪದವಾಗುವವು. ಇಸ್ರಾಯೇಲ್ಯರ ಮಧ್ಯದಲ್ಲಿದ್ದಾತನು ನಿನ್ನ ಮಧ್ಯದಲ್ಲಿರುವನು. ಇಸ್ರಾಯೇಲ್ಯರ ಮಧ್ಯದಲ್ಲಿ ದೇವರು ಇದ್ದುದರಿಂದ ದೇವರು ವೈರಿಗಳಿಂದ ಜಯ ಕೊಟ್ಟರು, ಆಹಾರವನ್ನು ಒದಗಿಸಿದ್ರು, ಅವರಿಗೆ ಬೇಕಾದಂಥ ಅವಶ್ಯಕತೆಗಳನ್ನೆಲ್ಲ ಪೂರೈಸಿದ್ರು. ಅವರ ದೇವರು ಸಂತೃಪ್ತಿಯಿಂದ ನಡೆಸುತ್ತಾ ಘೋರ ಅರಣ್ಯಗಳಲ್ಲಿಯೂ ಗಾಢಾಂಧಕಾರಗಳಲ್ಲಿಯೂ ಮರಣದ ಹಾಸಿಗೆಗಳಲ್ಲಿಯೂ ಅವರನ್ನು ಕಾಪಾಡುತ್ತಾ ನಡೆಸಿದವನು ದೇವರೇ. ಯಾಕೆಂದ್ರೆ ದೇವರು ಅವರ ಮಧ್ಯದಲ್ಲಿದ್ದ, ಕೆಂಪು ಸಮುದ್ರದ ಮಧ್ಯದಲ್ಲಿದ್ದ, ಯೋರ್ದನ್ ಹೊಳೆಯ ಮಧ್ಯದಲ್ಲಿದ್ದ, ಅರಣ್ಯ, ದಟ್ಟ ಅರಣ್ಯದಲ್ಲಿದ್ದ. ಆದುದರಿಂದ ಅವರೆಲ್ಲವನ್ನ ಜಯಿಸಿ ಅವರು ಸೇರಬೇಕಾದ ಕಾನಾನಿಗೆ ಸೇರಿದ್ರು. ಅದೇ ರೀತಿ ದೇವರು ನಿನ್ನ ಮಧ್ಯದಲ್ಲಿದ್ದು ನೀನು ಸೇರಬೇಕಾದ ಕಾನಾನಿಗೆ, ನೀನು ಸೇರಬೇಕಾದ ಆಶೀರ್ವಾದಗಳಿಗೆ, ನೀನು ಸೇರಬೇಕಾದ ಅತಿಶಯಗಳಿಗೆ, ನೀನು ಸೇರಬೇಕಾದಂಥ ಉನ್ನತ ಕಾರ್ಯಗಳಿಗೆ ದೇವರು ಸೇರಿಸಿ ತಾನೇ ಮಹಿಮೆ ಹೊಂದುವನು. ದೇವರು ಮಹಿಮೆ ಹೊಂದುವನು. ನಿನ್ನ ಅದ್ಭುತದ ಕಡೆಗೆ, ನಿನ್ನ ಮಹಿಮೆ ಕಡೆಗೆ, ನಿನ್ನ ಕಾರ್ಯಗಳ ಕಡೆಗೆ, ನಿನ್ನ ಸಮೃದ್ಧಿ ಕಡೆಗೆ ನಡೆಸಿ ದೇವರು ತಾನೇ ಮಹಿಮೆ ಹೊಂದುವನು. ದೇವರು ನಿನ್ನ ಮೂಲಕ ಮಹಿಮೆ ಹೊಂದಲಿಕ್ಕಿದ್ದಾನೆ. ಭಯಪಡಬೇಡ, ದೇವರು ನಿನ್ನ ಮಧ್ಯದಲ್ಲಿ ವಾಸಿಸ್ತಾ ಇದ್ದಾನೆ. God bless you.